ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರನ್ನ ಇಲ್ಲಿ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ನಾನು ಕೂಡ ನನ್ನ ಏನು ಮಾಧ್ಯಮದ ಪ್ರಯಾಣ ಶುರು ಮಾಡಿದ್ದು ವಿಜಯ ಕರ್ನಾಟಕದೊಂದಿಗೆ 25 ವರ್ಷದ ಹಿಂದೆ. ಇವತ್ತು ಪ್ರಿಂಟ್ ಮೀಡಿಯಾದವರು, TV ಮೀಡಿಯಾದವರು, ಆಮೇಲೆ ಇತ್ತೀಚೆಗೆ ತುಂಬ ನಮ್ಮ ಸಮಾಜದಲ್ಲಿ ದೊಡ್ಡ ಪಾತ್ರನ ನಿರ್ವಹಿಸ್ತಾ ಇರುವಂಥ ಡಿಜಿಟಲ್ ಮಾಧ್ಯಮದವರು ಕೂಡ ಎಲ್ಲರೂ ಇದ್ದೀರಾ. ಎಲ್ರಿಗೂ ಸ್ವಾಗತ. ಜೀ ಕನ್ನಡದ ಈ ಒಂದು ಬೆಳವಣಿಗೆಯಲ್ಲಿ ಈ ಕಳೆದ 7-8 ವರ್ಷದಲ್ಲಿ ಹೇಗೆ ನಾವು ಕರ್ನಾಟಕದಲ್ಲಿ ನಂಬರ್ 1 ಆಗೋದಲ್ಲದೆ ಇಡೀ ದೇಶನೇ ಏನೋ ಒಂದು ಹೊಸ ಆವಿಷ್ಕಾರ, ಹೊಸ ವಿಷಯ ಅಂತ ಬಂದಾಗ ಜೀ ಕನ್ನಡದ ಕಡೆ ಇವತ್ತು ತಿರುಗಿ ನೋಡುತ್ತೆ. ಆ ಒಂದು ಬೆಳವಣಿಗೆಗೆ ನಮ್ಮ ತಂಡದ ಎಲ್ಲ ಪ್ರಯತ್ನಗಳ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಮತ್ತು ನೀವೆಲ್ಲರೂ ಕೊಟ್ಟಿರುವಂತಹ ಪ್ರೋತ್ಸಾಹ ತುಂಬ ದೊಡ್ಡದು. ಅದಕ್ಕಾಗಿ ನಾವು ಖಂಡಿತವಾಗ್ಲೂ ನಿಮಗೆ ಆಭಾರಿಯಾಗಿರ್ತೇವೆ. ಈಗಾಗಲೇ ನಿಮಗೆಲ್ಲರೂ ತಿಳಿದಿರೋ ಹಾಗೆ ಜೀ ಕನ್ನಡ ಅಂದರೆ ವೈವಿಧ್ಯಮಯ ಕಾರ್ಯಕ್ರಮಗಳಿಗೆ ಹೆಸರುವಾಸಿಯಾಗಿದೆ. ಅಲ್ಲಿ ಬರುವಂತಹ ಇವೆಂಟ್ಗಳಿರ್ಬೋದು, ನಾನ್ ಫಿಕ್ಷನ್ ಶೋಗಳಿರ್ಬೋದು, ಜೊತೆಗೆ ಫಿಕ್ಷನ್. ನಿಮಗೆ ಯಾವುದೇ ಒಂದು ವಾಹಿನಿಯ ಒಂದು ಬೆನ್ನೆಲುಬು, ಅದರ ಸ್ಟ್ರೆಂತ್ ಅಂದರೆ ಫಿಕ್ಷನ್ ಅಂತ ಹೇಳ್ತೀವಿ. ಈಗ ನಾವು ಹಬ್ಬದ ಊಟ ಅವಾಗವಾಗ ಮಾಡ್ತೀವಿ, ಏನೋ ಸ್ಪೆಷಲ್ ಊಟ ವೀಕೆಂಡ್ ಮಾಡ್ತೀವಿ. ಆದರೆ ಪ್ರತಿನಿತ್ಯ ನಮ್ಮ ಹೊಟ್ಟೆ ತುಂಬೋದು ಅನ್ನ, ಸಾರು, ಮೊಸರು, ಪಲ್ಯ, ಗಂಜಿ. ಸೊ ಆ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದರ ಜವಾಬ್ದಾರಿಯನ್ನು ನನಗೆ ಈ ವಾಹಿನಿ ವಹಿಸಿದೆ. ನಮಗೆ ಸಾಧಾರಣವಾಗಿ ನಾವು ಅಂದರೆ ಯಾವುದೇ ಹೊಸ ಧಾರಾವಾಹಿಯನ್ನು ಮಾಡಬೇಕಿದ್ರೂ ಕೂಡ ಕಥೆ ಮಾಡೋದು ಸವಾಲಿನ ಕೆಲಸ ಅಲ್ಲ. ಆದರೆ ಅದು ವೀಕ್ಷಕರಿಗೆ ಎಷ್ಟರ ಮಟ್ಟಕ್ಕೆ ಇಷ್ಟ ಆಗತ್ತೆ ಮತ್ತು ಆ ಕಥೆಯನ್ನು ಅವ್ರು ಯಾವ ಥರ ನೋಡೋಕೆ ಇಷ್ಟಪಡ್ತಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಕಥೆಯನ್ನು ಮಾಡೋದೇ ನಮ್ಮ ವೈಶಿಷ್ಟ್ಯ ಮತ್ತು ನಮ್ಮ ಸಾಮರ್ಥ್ಯ. ಅದು ನಮ್ಮ ಜೀ ಕನ್ನಡದ, ಜೀ ಕುಟುಂಬದ ಒಂದು ದೊಡ್ಡ ಶಕ್ತಿ ಅಂದರೆ ನಮ್ಮ ಮಾರ್ಕೆಟಿಂಗ್ ಮತ್ತು ರಿಸರ್ಚ್ ಟೀಮ್. ನಾವು ಯಾವುದೇ ಹೊಸ ಕಾರ್ಯಕ್ರಮ ಮಾಡಬೇಕಿದ್ರೂ ಅದನ್ನು ನಮಗಿಂತ ಮುಂದಾಗಿ ವೀಕ್ಷಕರಿಗೆ ಹೋಗಿ ತಲುಪಿಸಿ, ಅಂದರೆ ಅವ್ರ ಜೊತೆ ಒಂದು ಸಂಪರ್ಕ ಮಾಡಿ, ಅವ್ರನ್ನ ಒಂದು ಸಂದರ್ಶನ ಮಾಡಿ, ಈ ಥರ ಒಂದು ಕಥೆ ಇದನ್ನು ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಏನು ಅನ್ನುವಂಥ ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಸೊ ಅದನ್ನು ಇಟ್ಕೊಂಡು ನಾವು ಅದಕ್ಕೆ ತಕ್ಕ ಹಾಗೆ ಏನೋ ಹೇಳ್ತಾರೆ ಅಂದರೆ ಪ್ರಪಂಚದಲ್ಲಿ ಇರೋದೇ ಒಂದು 75 ಕಥೆ, ಕಥೆಗಿಂತ ಕಥೆ ಹೇಳುವ ರೀತಿ ಮುಖ್ಯ ಅಂತ. ಸೊ ಆ ಕಥೆಯನ್ನು ನಾವು ನಮ್ಮ ಕನ್ನಡದ, ಕರ್ನಾಟಕದ ನಮ್ಮ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳು ಅಥವಾ ಅಂದರೆ ಪೈನ್ ಪಾಯಿಂಟ್ ಅಂತ ಏನು ಕರಿತೀವಿ ಅದನ್ನು ಇಟ್ಕೊಂಡು ಅದನ್ನು ಇವತ್ತಿನ ವೀಕ್ಷಕರಿಗೆ ಹೆಂಗೆ ಅದನ್ನು ಜೋಡಿಸೋದು, ಕನೆಕ್ಟ್ ಮಾಡೋದು ಅನ್ನುವಲ್ಲಿಯೇ ನಮ್ಮ ಪ್ರಯತ್ನ ಇರೋದು. ಸೊ ಹೀಗಾಗಿ ಜೀ ಕನ್ನಡ ಕಳೆದ 7-8 ವರ್ಷದಲ್ಲಿ ನಾವು ಮಾಡಿರುವಂತಹ ಎಲ್ಲ ಧಾರಾವಾಹಿಗಳು ಕೂಡ ಇವತ್ತು ಮನೆ ಮನವನ್ನು ಮುಟ್ಟಿದೆ. ಎಲ್ಲ ಧಾರಾವಾಹಿಗಳು ಕೂಡ ಒಂದೊಂದನ್ನು, ಪ್ರತಿಯೊಂದು ಧಾರಾವಾಹಿಯೂ ಕೂಡ ಅದರದೇ ಆದಂತಹ ಯಶಸ್ಸನ್ನು ಪಡ್ಕೊಂಡಿದೆ. ಮತ್ತು ಈ ಎಲ್ಲ ಧಾರಾವಾಹಿಗಳು ಸೇರಿ ಇವತ್ತು ಜೀ ಕನ್ನಡ ಒಂದು ಇಂಥ ಒಂದು ಉತ್ತಮವಾದಂಥ ಸ್ಥಿತಿಯನ್ನು ತಲುಪಿದೆ. ಇನ್ನೊಂದು ಖುಷಿ ವಿಷಯ ಹೇಳಬೇಕು ಅಂತಂದರೆ, ಒಂದು 7-8 ವರ್ಷಗಳ ಹಿಂದೆ ನಮ್ಮ ಈ ಒಂದು ಪ್ರಯಾಣ ಏನು ಶುರುವಾಯಿತು, ಆಗ ನಾವು ಖಂಡಿತವಾಗ್ಲೂ ಕೂಡ ಅಂದರೆ ನಮ್ಮಲ್ಲಿರುವ ತಂಡ ಇರ್ಬೋದು, ನಮಗಾಗ ನಾವೆಲ್ಲರೂ ಹೊಸಬರಿದ್ವಿ, ನಾವು ಬೇರೆ ಬೇರೆ ಭಾಷೆಗಳ ಕಡೆ ನೋಡ್ತಾ ಇದ್ವಿ ಕತೆಗಳಿಗೆ. ಹಿಂದಿ ಇರ್ಬೋದು, ಮರಾಠಿ, ತೆಲುಗು, ತಮಿಳು, ಹೀಗೆ. ಈ ಪ್ರಯಾಣದಲ್ಲಿ ಇವತ್ತು ನಾವು ಹೆಂಗಿದ್ದೀವಿ ಅಂದರೆ ನಮ್ಮ ದೇಶದ ಬೇರೆ ಬೇರೆ ಭಾಷೆಯ ವಾಹಿನಿಗಳು ನಮ್ಮ ಕನ್ನಡದ ಧಾರಾವಾಹಿಗಳನ್ನು ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ತಂಡದ ಶಕ್ತಿ ಇದು.
ನಮ್ಮ ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಆರೂರು ಜಗದೀಶ್ ಅವರು ಇರ್ಬೋದು, ದಿಲೀಪ್ ರಾಜ್, ವಿದ್ಯಾ ರಾಜ್ ಅವರು ಇರ್ಬೋದು, ನಮ್ಮ ಸುಬ್ಬು ಅವರು ಇರ್ಬೋದು, ಸುಬ್ರಹ್ಮಣ್ಯ ಅವರು, ಮಹೇಶ್ ರಾವ್ ಅವರು ಇರ್ಬೋದು, ಸುಪ್ರೀತಾ ಮತ್ತು ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು. ಅಂದರೆ ನಮ್ಮ ಎಲ್ಲ ನಿರ್ಮಾಪಕರು, ನಿರ್ದೇಶಕರ ಪಾತ್ರ ಇದರಲ್ಲಿ ತುಂಬ ದೊಡ್ಡದಿದೆ. ಶ್ರುತಿ ನಾಯ್ಡು ಮತ್ತು ರಮೇಶ್ ಇಂದ್ರ ಅವರು, ಕಾರ್ತಿಕ್ ಪರಾಡ್ಕರ್ ಅವರು, ಅಂದರೆ ಅವರು ಕೂಡ ಅಂದರೆ ನಿರ್ಮಾಪಕರಾಗಿ ಹೊರಗಿನಿಂದ ಧಾರಾವಾಹಿಯನ್ನು ನಮಗೆ ನಿರ್ಮಾಣ ಮಾಡಿದ್ರು ಕೂಡ ನಾವೆಲ್ಲರೂ ಕೂತ್ಕೊಂಡು ಆ ಕಂಟೆಂಟ್ ಬಗ್ಗೆ ಡಿಸ್ಕಸ್ ಮಾಡೋದು, ಅದಕ್ಕೋಸ್ಕರ ಅದ್ರ ಮೇಲೆ ಜಗಳ ಆಡೋದು, ಕಿತ್ತಾಡೋದು. ಆಮೇಲೆ ಇನ್ನೊಂದು ನಮ್ಮ ತಂಡದ ರೈಟರ್ಸ್ ಅಂದರೆ ಒಂದು ಮಾತು ಹೇಳ್ತಾರೆ, ಅಂದರೆ ಸಿನಿಮಾ ಅನ್ನೋದು ಸಂಪೂರ್ಣವಾಗಿ ಅದು ನಿರ್ದೇಶಕನ ಮಾಧ್ಯಮ. ಅಂದರೆ ಅವನೊಂದು ಸಿನಿಮಾ ಪೂರ್ತಿ ಶೂಟಿಂಗ್ ಆದಮೇಲೆ ಆ ನಿರ್ದೇಶಕನಿಗೆ ಅದು ಸರಿ ಇಲ್ಲ ಅಂತ ಅನಿಸಿದ್ರೆ ಅವ್ನು ಬೇಕಾದ್ರೆ ಅದನ್ನು ರೀಶೂಟ್ ಮಾಡ್ಬೋದು. ಆಮೇಲೆ ಎಂಥ ಒಬ್ಬ ಹೊಸ ನಟನನ್ನು ಕೂಡ ಅವನು ಸೂಪರ್ ಸ್ಟಾರ್ ಮಾಡ್ಬೋದು. ಸೊ ಸಂಪೂರ್ಣವಾಗಿ ಸಿನಿಮಾ ಅನ್ನೋದು ನಿರ್ದೇಶಕರ ಮಾಧ್ಯಮ ಆಗಿರುತ್ತೆ. ಹಾಗೆಯೇ ರಂಗಭೂಮಿ, ನಾಟಕ ಅನ್ನುವಂಥದ್ದು ಸಂಪೂರ್ಣವಾಗಿ ಅದು ಒಬ್ಬ ಕಲಾವಿದನ, ನಟನ ಮಾಧ್ಯಮ, ನಟ ಅಥವಾ ನಟಿಯ ಮಾಧ್ಯಮ ಆಗಿರುತ್ತೆ. ಅಂದರೆ ನೀವು ಎಷ್ಟೇ ತಯಾರಿ ನಡೆಸಿದ್ರು, ಎಂಥದ್ದೇ ಕತೆ ಇದ್ರು, ಎಂಥದ್ದೇ ನಿರ್ದೇಶನ ಯಾರೇ ಮಾಡಿದ್ರು ಕೂಡ ಆ 1.5-2 ತಾಸಲ್ಲಿ ಆ ಕಲಾವಿದ ಆ ವೇದಿಕೆಯ ಮೇಲೆ ಏನು ಪ್ರಸ್ತುತಪಡಿಸ್ತಾನೆ ಅದು ಆ ನಾಟಕದ ಯಶಸ್ಸನ್ನು ನಿರ್ಧಾರ ಮಾಡುತ್ತೆ. ಹಾಗೆ ನಾವು ನಂಬಿರೋದು ಯಾವುದೇ ಮೆಗಾ ಧಾರಾವಾಹಿ, TV ಧಾರಾವಾಹಿ ಅನ್ನೋದು ಬರಹಗಾರನ ಮಾಧ್ಯಮ. ಯಾಕಂದರೆ ಇದು ಸಾವಿರ ಸಾವಿರ ಸಂಚಿಕೆಗಳು ಹೋಗುತ್ತೆ. ಪ್ರತಿದಿನ ಒಂದು, ಅಂದರೆ ಪ್ರತಿದಿನ ಒಂದು ಅರ್ಧ ಗಂಟೆ ಎಪಿಸೋಡು, ಅದರಲ್ಲಿ 23 ನಿಮಿಷ ಕಂಟೆಂಟ್ ಕೊಡಬೇಕು. ಅಂದರೆ ಪ್ರತಿದಿನ ಅದನ್ನೊಂದು ಸಿನಿಮಾ ಥರ ಕೊಡಬೇಕು. ಒಂದು ಕ್ಷಣನೂ ಕೂಡ ಅವರು ವೀಕ್ಷಕರ ಗಮನ ಆಚೆ ಈಚೆ ಹೋಗದೇ ಇರೋ ಥರ. ಯಾಕಂದರೆ ಅವ್ರ ಕೈಲಿ ರಿಮೋಟ್ ಇರುತ್ತೆ. ಇವತ್ತಂತೂ ನಮಗೆ ಗೊತ್ತು, ಮಲ್ಟಿಪಲ್ ಅಂದರೆ ತುಂಬ ಚಾನಲ್ಗಳಿರುತ್ತೆ. ಆಮೇಲೆ ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ವೀಕ್ಷಕರಿಗೆ ದೊಡ್ಡ ಚಾಲೆಂಜ್ ಅನ್ನೋದ್ರೆ ಮೊಬೈಲು. ಇವತ್ತೆಲ್ಲ ಅಂದರೆ ಹಿರಿಯ ವೀಕ್ಷಕರು ಕೂಡ, ನಮ್ಮ ಅಮ್ಮಂದರು, ನಮ್ಮ ಅಜ್ಜಿಯಂದ್ರ ಕೈಲಿ ಕೂಡ ಸ್ಮಾರ್ಟ್ಫೋನ್ ಇರುತ್ತೆ. ಇಲ್ಲೇನೋ ಸ್ವಲ್ಪ ಬೇಜಾರಾಯಿತು ಅಂದರೆ ಅವ್ರು ಆ ಕಡೆ ಹೋಗ್ತಾರೆ. ಸೊ ಅಂಥ ಯುಗದಲ್ಲಿ ನಾವು ಕತೆ ಹೇಳಬೇಕು ಅಂದರೆ ಗಟ್ಟಿ ಬರಹಗಾರರು ಇರಬೇಕು. ನಮ್ಮ ಸುದೈವ ಅಂದರೆ ನಮ್ಮ ಟೀಮು, ನಾವು ಈ 6, 7, 8 ವರ್ಷದಲ್ಲಿ ಅದ್ಭುತವಾದ ಬರಹಗಾರರು ನಮ್ಮ ಜೊತೆಗಿದ್ದಾರೆ. ಸತ್ಯಕ್ಕಿ ಅವರು, ನಮ್ಮ ಜೊತೆ ಜೊತೆಯಲ್ಲಿ, ಜೋಡಿ ಹಕ್ಕಿ, ಪುಟ್ಟಕ್ಕನ ಮಕ್ಕಳು, ಇದನ್ನೆಲ್ಲ ಬರೆದಿರುವಂಥ ಸತ್ಯಕ್ಕಿ ಅವರು ಈಗಲೂ ಕೂಡ 3-4 ಧಾರಾವಾಹಿನ ನಮಗೆ ಅವ್ರು ಬರಿತಾ ಇದ್ದಾರೆ. ನಮ್ಮ ರಾಕೇಶ್ ಅವರು, ರಾಕೇಶ್ ಅಂದರೆ ನಿಮ್ಗೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ, ಹಳೆ ಬೇವರ್ಸಿ ಅಂದರೆ ಗೊತ್ತಾಗತ್ತೆ. ಅವರು ಅದ್ಭುತವಾದಂತಹ ಬರಹಗಾರ. ಅವರು ನಮಗೆ ಅಣ್ಣಯ್ಯ ಅಣ್ಣಯ್ಯ, ಆಮೇಲೆ ಭೂಮಿಗೆ ಬಂದ ಭಗವಂತ ಬರೆದ್ರು. ಜೊತೆಗೆ ಈಗ ಶ್ರಾವಣಿ ಸುಬ್ರಹ್ಮಣ್ಯ ಅನ್ನುವಂಥ ಧಾರಾವಾಹಿ ಬರೀತಿದ್ದಾರೆ. ಸಾಕಷ್ಟು ಹೊಸ ಧಾರಾವಾಹಿಗಳಿಗೂ ಬರೀತಾ ಇದ್ದಾರೆ. ಮಹೇಶ್ ರಾವ್ ಅವರು ನಮಗೆ ಸಂತು ಸ್ಟ್ರೈಟ್ ಫಾರ್ವರ್ಡ್ ಅಂತ ಸಿನಿಮಾನ ನಿರ್ದೇಶನ ಮಾಡಿದವರು ಯಶ್ ಅವರಿಗೆ. ಕಿರುತೆರೆಯಲ್ಲಿ ಒಂದು ಬಹಳ ಶಕ್ತಿ ಅವರು ಬರಹಗಾರರಾಗಿ. ಅವರು ಕೂಡ ಅಮೃತಧಾರೆ ಸೇರಿದಂತೆ ನಮಗೆ 3-4 ಧಾರಾವಾಹಿಗಳನ್ನು ಅವ್ರು ಬರ್ಕೊಡ್ತಾ ಇದ್ದಾರೆ. ಸುಷ್ಮಾ ಮೂಡುಬಿದ್ರೆ ಅವರು, ಹಾಗೆಯೇ ಯಶಾ ಶೆಟ್ಟಿ ಅವರು. ಅಂದರೆ ಈ ಎಲ್ಲ ಬರಹಗಾರರ ಒಂದು ಶಕ್ತಿನೇ ನಮ್ಮ ಈ ಧಾರಾವಾಹಿಗಳನ್ನು ಇವತ್ತು ಇಷ್ಟು ಮಟ್ಟಕ್ಕೆ ಜನಪ್ರಿಯಗೊಳಿಸಿರುವಂಥದ್ದು ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಹಾಗೆಯೇ ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ಉಮಾಶ್ರೀ ಅವರಂಥ ಮೇರು ನಟಿ, ರಾಜೇಶ್ ನಟರಂಗ ಅವರಂಥ ಕಲಾವಿದರು, ಹಿಂದೆ ಅನಿರುದ್ಧ ಅವರು ನಮ್ಮ ಜೊತೆ ಕೆಲಸ ಮಾಡಿದರು. ಶ್ರೀನಿವಾಸ್ ಮೂರ್ತಿ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಅಂದರೆ ಈ ಥರದ ಎಲ್ಲ ಹಿರಿಯ ಕಲಾವಿದರಿಂದ ಹಿಡಿದು ನಮ್ಮ ಡ್ರಾಮಾ ಜೂನಿಯರ್ಸ್ನಿಂದ ಬಂದಂತಹ ಸಿಹಿ, ನೀವೆಲ್ಲರೂ ಇಷ್ಟಪಟ್ಟಿದ್ರಿ, ಆ ಮಗುವಿನ ತನಕ ಬೇರೆ ಬೇರೆ ವಯೋಮಾನದ ಬೇರೆ ಬೇರೆ ಥರದ ಪ್ರತಿಭೆಗಳು, ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಆಮೇಲೆ zee kannada ಅನ್ನುವಂಥದ್ದು ಅದು ಬರಹಗಾರರಿಗಿರ್ಬೋದು, ನಿರ್ದೇಶಕರಿಗಿರ್ಬೋದು, ನಿರ್ಮಾಪಕರಿಗಿರ್ಬೋದು, ಅಥವಾ ಚಾನಲ್ ಒಳಗಡೆ ಕೆಲಸ ಮಾಡುವಂತಹ ನಮ್ಮಂಥ ಏನು ಕೆಲಸಗಾರರಿಗಿರ್ಬೋದು, ಇದು ಪ್ರತಿಭೆಗಳನ್ನು ಹುಡುಕಿ ಗಣಿಗಾರಿಕೆ ಮಾಡಿ ಅವರಿಗೊಂದು ಹೊಳಪು ಕೊಟ್ಟು ಅವ್ರನ್ನ ಮುಂದೆ ಬಿಡುವಂತಹ ಒಂದು ವೇದಿಕೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.